Hello, welcome back to our YouTube channel. ಇದು ವೆಡ್ನೆಸ್ಡೇ ವ್ಲಾಗ್. ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅಪ್ಪು ಸ್ನಾನ ಎಲ್ಲ ಮುಗೀತು, ಅಂಗನವಾಡಿಗೆ ಹೊರಡ್ತಾ ಇದ್ದೀವಿ. ಅವನದು ವೆಯ್ಟ್ ಚೆಕ್ ಇದೆ. ಮೊನ್ನೆನೇ ಮಂಡೇನೇ ಕರ್ಕೊಂಡು ಬರೋದಕ್ಕೆ ಹೇಳಿದರು, ಬಟ್ ಆಗಿರಲಿಲ್ಲ. ನಾವು ಫುಲ್ ಹೊರಗಡೆ ತಿರ್ಗಾಡ್ತಿದ್ವಿ. ಹಾಗಾಗಿ ಇವತ್ತು ಹೊರಟಿದ್ದೀವಿ. ಹೋಗಿ ವೆಯ್ಟ್ ಚೆಕ್ ಎಲ್ಲ ಮಾಡ್ಕೊಂಡು ಬಂದು, ಸಂಕ್ರಾಂತಿ ಆಗಿರೋದ್ರಿಂದ ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೋಗುತ್ತೆ ಅಂತ. ಅಪ್ಪನ ಇವಾಗ ಮಲಗಿಸ್ಬೇಕು. ಹೋಗಿ ಬಂದು ನಿದ್ದೆ ಮಾಡಿಲ್ಲ, ಸ್ನಾನ ಮಾಡಿಸಿ ಹೊರಟಿದ್ದೀವಿ. ಹೊರಡೋಣ ಇವಾಗ. ಅಪ್ಪು, ಟಾಟಾ ಹೋಗೋಣ, ಟಾಟಾ ಹೋಗೋಣ, ಟಾಟಾ ಹೋಗೋಣ. ಅವನಿಗೆ ಹೊರಗಡೆ ಹೋಗೋದಂದ್ರೆ ತುಂಬ ಇಷ್ಟಪಡ್ತಾನೆ. ನಂತರ ಟ್ರಾವೆಲಿಂಗು ಮತ್ತು ಹೊರಗಡೆ ಹೋದರೆ ಅಷ್ಟೊಂದು ಹಠ ಇಲ್ಲ, ತುಂಬ ಎಂಜಾಯ್ ಮಾಡ್ತಾನೆ ಪ್ಲೇಸಸ್ನೆಲ್ಲ. ಸೊ ಅದೊಂದು ಖುಷಿ ನಮಗೆ. ನಮ್ಮ ಜೊತೆ ಎಲ್ಲೋದ್ರೂ ಬರ್ತಾನೆ. ಹೊರಡೋಣ ಇವಾಗ. ಸರಿ, ಮತ್ತೆ ಸಿಗ್ತೀನಿ. ಹೇಳಿ, ಇವನಿಗೆ ಫುಲ್ ಭಯ, ಅವನಿಗೆ ಎಲ್ಲಿ ಕರ್ಕೊಂಡು ಬಂದಿದ್ದೀವಿ ಅಂತ. ಬರ್ತಾನೆ ಹೇಳಿದ್ದ, ನನಗೆ ವೆಯ್ಟ್ ಚೆಕ್ ಮಾಡಬಾರ್ದು, ಅಪ್ಪಗೆ ಮಾತ್ರ ಮಾಡಿ ಅಂತ. ಹಾಗಾಗಿ ಹಿಂದೆ ಹಿಂದೆ ಹೋಗ್ತಾ ಇದ್ದಾನೆ. ಇದು ನಮ್ಮ ಅಂಗನವಾಡಿ ಕೇಂದ್ರ, ಇದು ಪ್ರೈಮರಿ. ಚಟು, ಅಪ್ಪು, ಅಪ್ಪು ಎಲ್ಲಿ ಬಂದಿದೆ? ಅಂಗನವಾಡಿ ಬಂದಿದೆ. ಹಾ, ಇಲ್ಲ ಬಿಟ್ಟಪ್ಪ ಅವನ್ನ ಚೋಟ.
ಓ, ಇವು ಬಂದಿನ.
ಹಾ.
ಇವು ಮತ್ತೆ ಸೂಪರ್ ಇಲ್ಲ. ಹಾಯ್. ಕಾಡಿಗೆ ಇಲ್ಲೆಲ್ಲ ಹಾಕುದಿಲ್ಲ ನೀನ?
ಅಯ್ಯ, ಮೀಸ್ಕ ಕರ್ಕ ಬಂದ್.
ಮನೆ ಕಾಣ್ತಲ್ಲ, ಬಿಡ್ತಲ್ಲ, ಕೈ ಹಾಕ್ಬೇಕಾ ಕೇಳಿ.
ಆರ್ಯನ ಬೇಬಿ ತೀನ ನಾನು ಪ್ಲೇಟ್ ತೊಳಿಕ ಬೇಗ. ಎಷ್ಟೊತ್ತಿ ಬಗ್ಗೆ ಉಂಡೆ ಮಾಡ್ಕೊಂಡಿದ್ದೀನಿ.
ಅವ ಬಪ್ಪತ್ತಿ ಹೇಳದ್ದು ಇವ, ನನ್ನ ಹಾಕೋಕಿಲ್ಲ.
ಅವ ಹಿಂದೆ ನಿಂತಿನಲ್ಲ.
ಹಾ, ಅವನ್ನೆಲ್ಲ ಹಾಕ್ತಾರೆ.
ಹಾಕುದಾ?
ಇವಂದು ಹಾಕುವ ನೇಲ್ಸುವ ನಿನ್ ಮೇಲ್ ನೇಲ್ಸುವನಾ?
ಅಪ್ಪನ ಅಂಗನವಾಡಿಯಲ್ಲಿ ಬಿಟ್ಟು ನಾನು ಚೋಟು ಇಲ್ಲಿ ಅಂಗಡಿಗೆ ಬಂದಿದ್ದೀವಿ. ಅವನಿಗೆ ಸ್ವಲ್ಪ ತಿಂಡಿ ಏನಾದರೂ ಬೇಕು ಅಂತ ಹೇಳ್ದ, ತೊಗೊಂಡೋಗೋಣ ಅಂತ. ಹಾಗೆ ನನಗೂ ಸ್ವಲ್ಪ ಐಟಮ್ ಬೇಕಿತ್ತು. ಎಂತ ತಿಂಡಿ ಬೇಕಾ? ಎಂತ ತಿಂಡಿ ಬೇಕು ತಗೋ.
ತಿಂಡಿ ತಗೋ ಅಂತ ಬಂದರೆ ಜ್ಯೂಸ್ ತೊಗೊಂಡಿದ್ದಾನೆ. ಹಾಗೆ ನನಗೇನೆಲ್ಲ ಕಾಣಿಸ್ತು ಕುರ್ಕುಲ್ ತಿಂಡಿ ಎಲ್ಲ ತೊಗೊಂಡಿದ್ದೀನಿ. ಸಾಕಾ ತಿಂಡಿ? ಹಾಂ, ಸಾಕಾ? ಹೊರಟಿದ್ದೀವಿ ಇವಾಗ, ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಒಂದ್ಸತಿ ಮಳೆ ಬಂದೋಯ್ತು ಫುಲ್ಲು. ಅಪ್ಪು ರೆಡಿಯಾಗಿದ್ದಾನೆ. ಅಪ್ಪು, ಆಟೋ ಬಂತು ಅನ್ಸುತ್ತೆ, ಹೊರಡೋಣ ಇವಾಗ. ದೇವಸ್ಥಾನಕ್ಕೆ ಬಂದ್ವಿ ಇವಾಗ. ತುಂಬ ಜನ ಇದ್ದಾರೆ, ಸಂಕ್ರಾಂತಿ ಎಲ್ಲ. ಹಲೋ, ಇದು ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ನಿನ್ನೆ ವ್ಲಾಗ್ ನನಗೆ ಎಂಡ್ ಮಾಡೋದಕ್ಕಾಗಿರಲಿಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಯಾವುದೇ ವೀಡಿಯೋಸ್ನ ನಾನು ತೊಗೊಳ್ಳಿಲ್ಲ. ತುಂಬ ಮಳೆ ಸ್ಟಾರ್ಟ್ ಆಯಿತು. ಮತ್ತು ಅಪ್ಪುನ ಮಲಗಿಸಿ ನಾನು ರೆಸ್ಟ್ ಮಾಡಿದೆ. ಸ್ವಲ್ಪ ಯಾಕೋ ಕೋಲ್ಡ್ ಆಗಿರೋ ಥರ ಫೀಲ್ ಆಯಿತು. ಅವನಿಗೂ ಹುಷಾರಿಲ್ಲ, ಕೋಲ್ಡು ಸ್ಟಾರ್ಟ್ ಆಗಿದೆ ಅನಿಸುತ್ತೆ. ಆ್ಯಕ್ಚುಲಿ ಇವತ್ತು ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಡಾಕ್ಟರು ಇವತ್ತು ರಜೆಯಲ್ಲಿದ್ದಾರೆ, ಹಾಗಾಗಿ ನಾಳೆ ಹೋಗಬೇಕು. ನಾಳೆ ಅಪಾಯಿಂಟ್ಮೆಂಟ್ ತೊಗೋಬೇಕು ಅವನಿಗೆ. ಮತ್ತು ಇವತ್ತು ನಿನ್ನೆನೆ ಮೆಸೇಜ್ ಹಾಕಿದ್ರು, ತುಂಬ ಮಳೆ ಬಂದಿರೋದ್ರಿಂದ ಇವತ್ತು ಶಾಲೆ ಕಾಲೇಜಿಗೆಲ್ಲ ರಜೆ ಕೊಟ್ಟಿದ್ರು. ಸಂಚು, ಚೋಟು ಎಲ್ಲರೂ ಮನೆಯಲ್ಲೇ ಇದ್ದಾರೆ. ಇವಾಗ ಸಂಜೆ 4 ಗಂಟೆ ಆಯಿತು. ಅಪ್ಪುನು ನಿದ್ದೆ ಮಾಡಿ ಎದ್ದ, ಹಾಗೆ ಅವನ್ನ ಹಾಲಲ್ಲಿ ಕೂರಿಸ್ಕೊಂಡು ಆಟ ಆಡಿಸ್ತಿದ್ದೀನಿ. ಈಗ ಅಮ್ಮ ಬಂದಮೇಲೆ, ಅಮ್ಮ ಹಾಲ್ಡೇರಿಗೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ಅವ್ರ ಹತ್ರ ಕೊಟ್ಟು ನನಗೆ ಸ್ವಲ್ಪ ಕೆಲಸ ಇದೆ, ವೀಡಿಯೋ ಪೋಸ್ಟಿಂಗ್ ಎಲ್ಲ ಮಾಡಬೇಕು. ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ ನಮ್ಮ ಮನೆ ಹತ್ರ, ಹಾಗಾಗಿ ನನಗೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೂ ಲೇಟ್ ಆಗ್ತಾಯಿದೆ, ತುಂಬ ಟೈಮ್ ತೊಗೊಳ್ತಾ ಇದೆ. ಚೋಟು ಇನ್ನೂ ಎದ್ದಿಲ್ಲ, ಮಲಗಿದ್ದಾನೆ. ಸಂಚು ಮಧ್ಯಾಹ್ನನೇ ಮಲಗೋದೇ ಇಲ್ಲ, ಸೊ ಅವ್ನು ಆಟ ಆಡಿಸ್ತಾ ಇದ್ದಾನೆ. ಸಂಚು ಅಂದರೆ ತುಂಬ ಇಷ್ಟಪಡ್ತಾನೆ ಅಪ್ಪು, ಅವನ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾನೆ. ಅವ್ನ ಕ್ಲಿಪ್ಪಿಂಗ್ಸ್ ಇದೆ, ಆ್ಯಡ್ ಮಾಡ್ತೀನಿ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ. ಅಪ್ಪು ಇಲ್ಲಿ ಆಟ ಆಡ್ತಿದ್ದಾನೆ. ಹೊರಗಡೆ ಕೋಳಿ ಬಂದಿದೆ ಅನಿಸುತ್ತೆ, ಫುಲ್ ಕಾನ್ಸಂಟ್ರೇಷನ್ ಆ ಕಡೆಗೆ ಇದೆ ಅವನು. ಇಲ್ಲಿ ಸಂಚಿತ್ ಆಟ ಆಡಿಸ್ತಿದ್ದಾನೆ, ಕ್ಯಾಮ್ರಾ ಮುಂದೆ ಬರ್ತಾ ಇಲ್ಲ ಅಷ್ಟೇ. ಕೋಳಿ ಇತ್ತು ಸಂಚು. ಇವತ್ತು ಅವ್ರಿಗೆಲ್ಲ ರಜಾ, ಮಳೆ ಬಂದಿರೋದ್ರಿಂದ ಇವತ್ತು ಸ್ಕೂಲ್ ಕಾಲೇಜ್ಗೆಲ್ಲ ರಜೆ ಕೊಟ್ಟಿದ್ರು. ಬಟ್ ಇವತ್ತೇ ಅಷ್ಟೊಂದು ಮಳೆ ಇಲ್ಲ, ನಿನ್ನೆ ಜಾಸ್ತಿ ಮಳೆ ಇತ್ತು, ಇವತ್ತು ಅಷ್ಟೊಂದಿಲ್ಲ, ಸ್ವಲ್ಪ ಬಿಟ್ಟಿದೆ. ಹೋಯ್ತಾ ಕೋಳಿ? ಇರಲಿ ಬಾ, ಅಪ್ಪು ಆಡ್ತಾನೆ ಬಾ. ಅಪ್ಪು, ಅಪ್ಪು ಇಲ್ಲಿ ಇಲ್ಲಿ ಬಾ ಸಂಚು, ಇಲ್ಲಿ ಕೂತ್ಕೋ, ಅಪ್ಪನ ಕರಿ
ಬಾ ಬಾ.
ಅವನಿಗೆ ಸಂಚು ಅಣ್ಣ ಅಂದರೆ ಫೇವ್ರೇಟ್. ಊರಿಗೆ ಬಂದರೆ ಇವನ ಜೊತೆ ಚೆನ್ನಾಗಿ ಆಟ ಆಡ್ತಾನೆ. ಅಪ್ಪು ಬಾ. ನೋಡಿದ್ರೆ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಅವ್ನು ಮಾತಾಡ್ಸಿದ್ರೆ ಅಥವಾ ಅವ್ನು ಕರೆದ್ರೆ.
ಬಾ ಬಾ.
ಫುಲ್ ಖುಷಿ. ಹಲೋ, ನೆನ್ನೆ ವ್ಲಾಗ್ ಇವತ್ತು ಕಂಟಿನ್ಯೂಷನ್ ಆಗ್ತಾ ಇದೆ. ನಿನ್ನೆ ಹಾಸ್ಪಿಟ್ಲ್ಗೆ ಹೋಗಬೇಕಿತ್ತು, ನಿನ್ನೆ ಡಾಕ್ಟರ್ ಇಲ್ಲ ಅಂತ ಇವತ್ತು ಹೋಗ್ತಾ ಇದ್ದೀವಿ. ಅಪ್ಪುಗೆ ಹುಷಾರಿಲ್ಲ, ಕೋಲ್ಡ್ ಆಗಿದೆ. ಇವಾಗ ಸ್ಟಾರ್ಟಿಂಗ್ ಸ್ಟೇಜಲ್ಲೇ ಹೋಗಿ ಬರೋಣ ಅಂತ ಇವಾಗ ನಾನು ಅಮ್ಮ ಹೊರಟಿದ್ದೀವಿ. 63 ನಂಬರ್ ಕೊಟ್ಟಿದ್ದಾರೆ. 8:30ಗೆ ಕಾಲ್ ಮಾಡಿದ್ದೆ ಅನಿಸುತ್ತೆ, 63 ನಂಬರ್ ಕೊಟ್ಟಿದ್ದಾರೆ. ಬೇಗ ಹೋದರೆ ಯಾರಾದರೂ ಬಂದಿಲ್ಲ ಅಂದರೆ ಬಿಡ್ತಾರೆ ಅಂತ ಬೇಗ ಹೊರಟಿದ್ದೀವಿ. 10 ಗಂಟೆ ಆಗಿದೆ. ಎಷ್ಟೇ ಬೇಗ ಹೊರಟರು ಲೇಟ್ ಆಗುತ್ತೆ ಅಂತೂ 10 ಗಂಟೆಗೆ ಹೊರಟಿದ್ದೀವಿ. ಫುಲ್ ಡಲ್ ಆಗಿದ್ದಾನೆ, ಫೀಡ್ ತೊಗೊಳ್ತಾ ಇಲ್ಲ ಸರಿಯಾಗಿ. ಹಾಗಾಗಿ ಹೋಗಿ ಬರೋಣ, ತೋರಿಸ್ಬಿಟ್ಟು ಬರೋಣ ಅಂತ ಹೊರಟಿದ್ದೀನಿ. ನಿದ್ದೆನೂ ಬರ್ತಿದೆ ಅವನಿಗೆ. ಆಟೋ ಕಾಲ್ ಮಾಡಿದ್ದೀನಿ, ಬರಬೇಕು, ವೆಯ್ಟ್ ಮಾಡ್ತಾಯಿದ್ದೀವಿ ಅದಕ್ಕೋಸ್ಕರ. ಹೊರಡೋಣ, ಅಲ್ಲಿ ಹೋಗಿ ಬಂದು ಮತ್ತೆ ಸಿಗ್ತೀವಿ. ಹೋಪ ಮೊನ್ನೆ ಅಂಬಾ ಕರೀತಾ ನಿನ್ನ ಅಂಬಾ. ಹಸು, ನಾಯಿ, ಕೋಳಿ ಎಲ್ಲ ನೋಡ್ಕೊಂಡಿರ್ತಾನೆ ಇಲ್ಲಿ ಊರಲ್ಲಿ. ಇವಾಗ ಹೊರಡೋಣ. ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ, ರಶ್ ಇರ್ಬೋದು. ಬಟ್ ಯಾರಾದರೂ ಬಂದಿಲ್ಲ ಅಂದರೆ ಮಿಡ್ಲಲ್ಲಿ ನಮ್ಮನ್ನು ಬಿಡ್ತಾರೆ. ಹೋಗಿ ಬರೋಣ, ಹೋಗಿ ಬಂದು ಮತ್ತೆ ಸಿಗ್ತೀನಿ. ಡಾಕ್ಟ್ರ್ ಹತ್ರ ಹೋಗಿ ಬಂದ್ವಿ. ಲೈಟಾಗಿ ಕೋಲ್ಡ್ ಆಗಿದೆ ಮತ್ತು ಕಫ ಆಗೋ ಚಾನ್ಸಸ್ ಇದೆ ಅಂತ ಮೆಡಿಸಿನ್ ಕೊಟ್ಟಿದ್ದಾರೆ. ಇವಾಗ ಹೋಗ್ತಾ ಚೋಟಗೆ ತಿಂಡಿನ ತೊಗೊಳೋದಕ್ಕೆ ಇಲ್ಲೇ ಹಾಸ್ಪಿಟ್ಲ್ ಹತ್ರ ಅಂಗಡಿ ಇದೆ, ಅಲ್ಲಿಗೆ ಬಂದಿದ್ದೀವಿ. ನಾವು ಬಂದಿರೋದು NR ಆಚಾರ್ಯ ಕೋಟೇಶ್ವರಕ್ಕೆ. ಮಳೆನೂ ಸ್ಟಾರ್ಟ್ ಆಗಿದೆ. ಇವಾಗ ಆಟೋ ಕಾಲ್ ಮಾಡಿದ್ದೀವಿ, ಆಟೋಗೆ ವೆಯ್ಟ್ ಮಾಡ್ತಾಯಿದ್ದೀವಿ, ಹೊರಡ್ಬೇಕು ಮನೆಗೆ. ಎಂತಾಯ್ತಮ್ಮ, ಅಬ್ಬೋಗಿದೆ ನಿಮಗೆ? ಮನೆಗೆ ಹೋಗ್ತಾ ಇದ್ದೀವಿ. ಆನ್ the way ಹೋಗ್ತಾ ತರಕಾರಿ ತೊಗೊಳೋದಕ್ಕೆ ಅಂತ ಹೋಗಿದ್ದಾರೆ. ನಾವಿಲ್ಲಿ ಕೂತಿದ್ದೀವಿ ಆಟೋದಲ್ಲಿ. ಅಪ್ಪು ಕೋಲ್ಡ್ ಆಗಿದೆ ಮತ್ತು ಫೀವರ್ ಏನೂ ಇಲ್ಲ, ಕೆಮ್ಮ ಜಾಸ್ತಿ ಇತ್ತು, ಹಾಗಾಗಿ ಹೋಗಿ ಬಂದ್ವಿ. ಇಲ್ಲಾಂದರೆ ಮತ್ತೆ ಜಾಸ್ತಿ ಆಗುತ್ತೆ. ಯಾವ ಮೆಡಿಸಿನು ಇರಲಿಲ್ಲ, ನಾನು ಬ್ಯಾಂಗ್ಳೂರಲ್ಲಿ ಎಲ್ಲ ಯೂಸ್ ಮಾಡಿದೆ. ಹಾಗಾಗಿ ಇವತ್ತು ಹೋಗಲೇಬೇಕು ಅಂತ ಹೋಗಿ ಬಂದ್ವಿ. ಇಲ್ಲಾಂದರೆ ನಾಳೆ ಆದರೂ ಹೋಗ್ಬೋದಿತ್ತು. ನಿನ್ನೆ ಡಾಕ್ಟರ್ ರಜೆ ಇರೋದ್ರಿಂದ ಇವತ್ತು ಫುಲ್ ರಶ್ ಇತ್ತು. 10 ಗಂಟೆಗೆ ಹೋಗಿದ್ದೀವಿ, 12:30 ಆಯ್ತಮ್ಮ, 12:30 ಆಯ್ತು ಇವಾಗ ಟೈಮು. ಇವಾಗ ಜಸ್ಟ್ ನಾವು ಕನ್ಸಲ್ಟೇಷನ್ ತೋರಿಸಿ ಹೊರಗೆ ಬಂದ್ವಿ ಅಷ್ಟೇ. ಅಪ್ಪೋ ಇವಾಗ ಹೋಗಿ ಅವನಿಗೇನಾದರೂ ಸ್ವಲ್ಪ ತಿನ್ನಿಸಿ ಮಲಗಿಸ್ಬೇಕು. ನೋಡೋಣ, ಆದರೆ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸಂಜೆ 6 ಗಂಟೆ ಆಯಿತು. ಬೆಳಗ್ಗೆ ಕನ್ಸಲ್ಟೇಷನ್ಗೆಲ್ಲ ಹೋಗಿ ಬಂದ್ವಿ. 10 ಗಂಟೆಗೆ ಹೋಗಿದ್ವಿ, ಬಟ್ ನಮಗೆ ಡಾಕ್ಟರ್ ಸಿಕ್ಕಿದ್ದು 12:30 ಆಗಿತ್ತು. ಅಷ್ಟು ಜನ ಇದ್ದರು. ನಾವು ಹೋಗೋಷ್ಟರೊಳಗೆ ಆಲ್ರೆಡಿ 20 ಮೆಂಬರ್ಸ್ನ ನೋಡಿದರು.
ನಾವು ಸ್ವಲ್ಪ ಬೇಗ ಹೋಗಿದ್ರಿಂದ ನಮಗೆ 63 ನಂಬರ್ ಆದರೂ ಸ್ವಲ್ಪ ಬೇಗನೆ ಹೋದ್ವಿ. ಇಲ್ಲ ಅಂದರೆ 3 ಓ ಕ್ಲಾಕ್ ಅಥವಾ 4 ಓ ಕ್ಲಾಕ್ ಆಗ್ತಾಯಿತ್ತು. ತುಂಬ ಮಕ್ಕಳಿಗೆ high fever, vomiting, loose motion ಈ ಥರ ಇತ್ತು. ತುಂಬ ಜಾಗ್ರತೆ ಮಾಡಬೇಕು ಇವಾಗ ನಾವು ಈ ವೆದರಲ್ಲಿ. ಇವಾಗಲೂ ಅಷ್ಟೇ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಅಪ್ಪುನು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ ನಾನು. 2 ಡೇಸ್ ಆಯಿತು ಅವನಿಗೆ. ಮನೆ ಒಳಗಡೆನೇ ಆಟ ಆಡ್ಕೊಂಡಿರ್ತಾನೆ, ಹೊರಗಡೆನೂ ಕರ್ಕೊಂಡು ಹೋಗ್ತಿಲ್ಲ. ತುಂಬ ಇಷ್ಟಪಡ್ತಾನೆ ಹೊರಗಡೆ ಹೋಗೋದಕ್ಕೆ, ಆದರೆ ಈ ವೆದರ್ ನೋಡಿದ್ರೆ ಭಯ ಆಗುತ್ತೆ, ಎಲ್ಲಿ ಫೀವರೆಲ್ಲ ಬಂದರೆ ಅಂತ. ಅವನಿಗೆ ಜಸ್ಟ್ ಲೈಟಾಗಿ ಕೋಲ್ಡ್ ಆಗಿದೆ, ಹಾಗಾಗಿ ನಾನು ಸ್ಟಾರ್ಟಿಂಗ್ ಸ್ಟೇಜಲ್ಲೇ ತೋರಿಸ್ಬಿಡ್ತೀನಿ. 3 ಟು 4 ಡೇಸ್ ಅವನಿಗೆ ಮೆಡಿಸಿನ್ನ ಕೊಟ್ಟಿದ್ದಾರೆ. ಕಾಫ್ ಆಗೋ ಚಾನ್ಸಸ್ ಇದೆ, ಬಟ್ ಇವಾಗಿಲ್ಲ, ಕೋಲ್ಡ್ ಇದೆ ಅಂತ ಹೇಳಿದ್ದಾರೆ. ಮೆಡಿಸಿನ್ಸ್ ಎಲ್ಲ ಹಾಕಿ ನೋಡಬೇಕು. ನನಗೂ ಅಷ್ಟೇ 1.5 ಅವರ್ ಲೈನಲ್ಲಿ ನಿಂತಿದ್ದೀನಿ. ಒಂಥರ ಜ್ವರ ಬರೋ ಫೀಲಿಂಗು, ಯಾಕೋ ಗೊತ್ತಿಲ್ಲ ಈ ವೆದರ್ಗೇನೋ ಸಿಕ್ಕಾಪಟ್ಟೆ ತಲೆನೋವು, ಮೂಗು ಬ್ಲಾಕ್ ಇದೆ, ಹಾಗೆ ಫೀವರ್ ಬರೋವಂಥ ಚಾನ್ಸಸ್ ಇದೆ ನನಗೆ. ಇವತ್ತು ಟ್ಯಾಬ್ಲೆಟ್ ತೊಗೋಬೇಕು. ಹಾಗಾಗಿ ಆದಷ್ಟು ಜಾಗ್ರತೆ ಮಾಡಿ ಮಕ್ಕಳನ್ನ, ಯಾಕಂದರೆ ತುಂಬ ಜನ ಹೈ ಫೀವರ್ ಇರೋರೆಲ್ಲ ಬರ್ತಾಯಿದ್ರು, ಎಮರ್ಜೆನ್ಸಿ ಅಂತ ಅಡ್ಮಿಷನ್ ಎಲ್ಲ ಕೊಡ್ತಾಯಿದ್ರು. ನಾವೆಷ್ಟು ಸೇಫ್ ಆಗಿರ್ತೀವಿ ಅಷ್ಟು ನಮಗೆ ಒಳ್ಳೆಯದು. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.